ನಾನಿವಾಗ ತಿಪಟೂರು ನಗರದಲ್ಲಿ ಇರುವ ವಿಶ್ವಪ್ರಸಿದ್ಧ ಕೊಬ್ಬರಿ ಮಾರ್ಕೆಟ್ ಹೊಂದಿರುವ APMC RMC ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ತಿಪಟೂರಿನ ಕೊಬ್ಬರಿ ಮಾರ್ಕೆಟ್ ನೋಡುವುದರ ಜೊತೆಗೆ ಇವತ್ತು ಗುರುವಾರ ಮಾರ್ಕೆಟಲ್ಲಿ 3 ಗಂಟೆಗೆ ಕೊಬ್ಬರಿ ಹರಾಜಿದೆ, ಅದನ್ನು ನೋಡ್ಬೇಕಂತ ಅನ್ಕೊಂಡಿದ್ದೀನಿ. ಬನ್ನಿ, ಕೊಬ್ಬರಿ ಆನ್ಲೈನ್ ಟೆಂಡರ್ ಹೆಂಗ್ ಮಾಡ್ತಾರೆ ಅಂತ ನಿಮ್ಗೂ ತೋರಿಸ್ತೀನಿ. ಈಗ ಇಡೀ ಏಷ್ಯಾದಲ್ಲೇನೆ ಅತಿ ದೊಡ್ಡದಾದ tiptur kobbari market ಸಿಕ್ತು. ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಹರಾಜ್ ಪ್ರಕ್ರಿಯೆ 3 ಗಂಟೆಗೆ, ಇನ್ನೂ 1 ಅವರ್ ಇದೆ. ಅದಕ್ಕೋಸ್ಕರ ನಾನು ಮಾರ್ಕೆಟ್ ಫುಲ್ಲು ಒಂದು ರೌಂಡ್ ಹಾಕ್ತೀನಿ. ಈ ದೊಡ್ಡದಾದ ಮಾರ್ಕೆಟ್ನಲ್ಲಿ ತುಂಬಾ ಜನ ಟ್ರೇಡರ್ಸ್ ಇದ್ದಾರೆ. ತಮ್ಮದೇ ಆದ ಆಫೀಸ್ ಮತ್ತೆ ಕೊಬ್ಬರಿ ಗೋಡನ್ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಹಾಗೆ ಅನೇಕ ಕಡೆಯಿಂದ ರೈತರು ತಾವು ಬೆಳೆದ ಕೊಬ್ಬರಿಯನ್ನು ಇಲ್ಲಿಗೆ ತಂದು ಒಳ್ಳೆ ಪ್ರೈಸಿಗೆ ವ್ಯಾಪಾರ ಮಾಡ್ತಾರೆ. ಹಾಯ್ ಫ್ರೆಂಡ್ಸ್, ಗುರು ಹಿರಿಯರಿಗೆ ನಮಸ್ಕಾರಗಳು. Welcome to SUPRITH TALKIES. Tiptur Bharat ದೇಶದ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯಲ್ಲಿರುವ ಒಂದು ನಗರ. ಆದ್ರೆ ಈ tiptur ಇಡೀ ಏಷ್ಯಾದಲ್ಲೇ ಅತಿ ದೊಡ್ಡದಾದ ಕೊಬ್ಬರಿ ಮಾರ್ಕೆಟ್ ಹೊಂದಿದೆ ಅಂದ್ರೆ ನೀವೆಲ್ಲ ನಂಬಲೇಬೇಕು. ಹೌದು, ನಾನಿವಾಗ ನಿಮ್ಗೆ ತೋರ್ಸಕೊಳ್ತಿರೋದು ಅದೇ ವರ್ಲ್ಡ್ ಫೇಮಸ್ ತಿಪಟೂರಿನ ಕೊಬ್ಬರಿ ಮಾರ್ಕೆಟ್. ಬನ್ನಿ ಒಳಗಡೆ ಹೋಗೋಣ. ಕೊಬ್ಬರಿ ಟೆಂಡರ್ ಸ್ಟಾರ್ಟ್ ಆಗೋದಿಕ್ಕೆ ಇನ್ನು ಅರ್ಧ ಗಂಟೆ ಇದೆ. ಆಗ್ಲೇ ಜನ ಹರಾಜ್ನಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಸೇರಿದ್ದಾರೆ. ವಿಶ್ವದಲ್ಲೇ ಅತಿ ಹೆಚ್ಚು ತೆಂಗಿನಕಾಯಿ ಬೆಳೆಯುವ ದೇಶವಾದ ಫಿಲಿಪೀನ್ಸ್ ನಗರದ ಕೊಬ್ಬರಿಗಿಂತಲೂ ಈ ನಗರದಲ್ಲಿ ಬೆಳೆಯುವ ಕೊಬ್ಬರಿಗೆ ಭಾರಿ ಡಿಮ್ಯಾಂಡ್ ಇದೆ. Because ಇಲ್ಲಿನ ಕೊಬ್ಬರಿಗಿರುವ ವಿಶೇಷ ರುಚಿ.
ಲೆಫ್ಟು ರೈಟು ನಿಂಗೆ ಹೆಂಗೆ ಚೆನ್ನಾಗಿರುತ್ತೆ ಹಂಗೆ ಟರ್ನ್ ಮಾಡಿ.
ಅದು ಈ tiptur ತೆಂಗಿನ ಬೆಳೆಗೆ ಬಹಳ ಪ್ರಸಿದ್ಧಿ.
ಆ ಕಡೆ ಟರ್ನ್ ಮಾಡಿ ಸೆಕೆಂಡ್ ಲೆಫ್ಟ್ ಮಾಡಿ. ಕಾಲು ಕಳಿಸ್ಬೇಡ, ಬ್ಯಾಕ್ ಇಂಜಿನ್ ಹಿಂದಕ್ಕೆ ಇಡು, ಕ್ಲೋಸ್ ಮಾಡಿ.
ಇಲ್ಲಿನ ರೈತರು APMC ಮಾರ್ಕೆಟ್ನಿಂದ ಕೊಬ್ಬರಿಯನ್ನು ಮಲೇಷ್ಯಾ, ವಿಯೆಟ್ನಾಂ, ಹಾಂಗ್ಕಾಂಗ್, ಸಿಂಗಾಪುರ್ಗೆ ಡೈರೆಕ್ಟ್ ಎಕ್ಸ್ಪೋರ್ಟ್ ಆಗುತ್ತೆ ಅಂತ ಇಲ್ಲಿನ ಜನ ಹೇಳ್ತಾರೆ. ಅದಕ್ಕೆ ನಾನು ಮುಂಚೆನೆ ಹೇಳಿದ್ದು ಇದು ಏಷ್ಯಾದಲ್ಲೇ ಅತಿ ದೊಡ್ಡ ಕೊಬ್ಬರಿ ಮಾರ್ಕೆಟ್ ಅಂತ. ನಾನೀಗ ಕೊಬ್ಬರಿ ಮಾರ್ಕೆಟ್ ಒಳಗಡೆ ಬಂದೆ. ಇಲ್ಲಿ ರಾಮೇಶ್ವರಂ ಟ್ರೇಡರ್ಸ್ ಕೊಬ್ಬರಿ ಅಂಗಡಿ ಅಂತ ಒಂದಿದೆ. ಒಂದೆರಡು ಶಾರ್ಟು ಇಲ್ಲಿ ಮಾಡ್ಕೊತೀನಿ. ಹರಾಜ್ ಕೂಗೋದು 3 o'clockಗೆ, ಇನ್ನೂ 1 ಅವರ್ ಇದೆ. ಬನ್ನಿ ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ ಬನ್ನಿ. ತಿಪಟೂರು ತಾಲೂಕಿನ ಪ್ರಮುಖ ಊರುಗಳಾದ ನೊಣವಿನಕೆರೆ, ಬೆಳಗಾರಹಳ್ಳಿ, ಆಲ್ಬೂರು, ಬಿಳಿಗೆರೆ, ಈಚನೂರು, ಬಜಗೂರು, ಹುಣಸಿಘಟ್ಟ, ದಸರಿಘಟ್ಟ, ಬಿದ್ರೆಗೂಡಿ, ಗೌಡನಕಟ್ಟೆ, ಚಿಕ್ಕಬಿದ್ರೆ, ಹರಿಸಮುದ್ರ, ಮಜ್ರೆ ಗ್ರಾಮ, ಮಾಚಕಟ್ಟೆ, ಲಂಬಾಣಿ ತಾಂಡ್ಯ, ಸಾತಹಳ್ಳಿ, ಹಾಲೂರು, ಗೆದ್ಲೆಹಳ್ಳಿ, ಭೈರನಾಯಕನಹಳ್ಳಿ, ಇನ್ನೂ ಅನೇಕ. ಈಗ ನೀವು ನೋಡ್ತಾ ಇರೋದು ಹೈ ಕ್ವಾಲಿಟಿ ಕೊಬ್ಬರಿಗಳ ರಾಶಿ.
ಅಳತೆಯಲ್ಲಿ ತುಂಬ ಲೆಂತ್ ಇರುವ ಮಾರ್ಕೆಟ್ ಇದಾಗಿದೆ. ಅದೇ ನೀವಿವಾಗ ನೋಡ್ತಾ ಇರೋ tiptur ಪ್ರಸಿದ್ಧ ಕೊಬ್ಬರಿ ಮಾರ್ಕೆಟ್ ಇನ್ಸೈಡ್ ಲುಕ್. ಇಲ್ಲಿ ವಾರದಲ್ಲಿ 2 ದಿನ ಅಂದ್ರೆ ಸೋಮವಾರ, ಗುರುವಾರ ಕೊಬ್ಬರಿ ಹರಾಜ್ ಕೂಗ್ತಾರೆ. ಅಂದ್ರೆ ಕೊಪ್ರ ಟೆಂಡರ್ ನಡೆಯುತ್ತೆ. ಸುತ್ತಮುತ್ತಲಿನ ತಾಲೂಕಿನ ಜನರು ತಾವು ಬೆಳೆದ ಕೊಬ್ಬರಿಯನ್ನು ತಂದು ಇಲ್ಲಿ ಟೆಂಡರ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇವತ್ತು ಗುರುವಾರ, ನಾನು ಕೂಡ ಕೊಬ್ಬರಿ ಹರಾಜು ನೋಡ್ಲೇಬೇಕು ಅಂತ ಮಾರ್ಕೆಟ್ಗೆ ಬಂದಿದ್ದೀನಿ. ಮುಂಚೆ ಇದು ಬುಧವಾರ ಮತ್ತೆ ಶನಿವಾರ ಇತ್ತಂತೆ. ಈಗ ದಿನನ ಚೇಂಜ್ ಮಾಡಿದ್ದಾರೆ, ಸೋಮವಾರ ಮತ್ತೆ ಗುರುವಾರ ಮಧ್ಯಾಹ್ನ 3 ಗಂಟೆಗೆ ಮಾತ್ರ. ಇನ್ನೇನ್ 3 ಗಂಟೆ ಆಗ್ತಾ ಇದೆ, ಆನ್ಲೈನ್ ಟೆಂಡರ್ ಸ್ಟಾರ್ಟ್ ಆಗ್ತಾ ಇದೆ. ಮಾರ್ಕೆಟ್ನ ಪ್ರತಿ ರೋಡಲ್ಲೂ ಮೈಕ್ ಇರುತ್ತೆ. ಆನ್ಲೈನ್ ಅಲ್ಲಿ ಅನೌನ್ಸ್ ಮಾಡಿದ್ದು ಪ್ರತಿಯೊಬ್ಬರಿಗೂ ಕೇಳಿಸುತ್ತೆ. ಈ ದಿನದ ಕೊಬ್ಬರಿ ಮಾರ್ಕೆಟ್ ರೇಟ್ ಎಷ್ಟು ಅಂತ ಪ್ರತಿಯೊಬ್ಬರಿಗೂ ತಿಳಿಯುತ್ತೆ. ಅದ್ರ ಮೂಲಕ ತನ್ನ ವ್ಯಾಪಾರವನ್ನು ಹೇಗ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾರೆ. ಬನ್ನಿ, ನಾನಿವಾಗ ನಿಮ್ನ ಜನ ಸೇರೋ ಸರ್ಕಲ್ಗೆ ಕರ್ಕೊಂಡು ಹೋಗ್ತೀನಿ.
17,800. Renuka traders CA 17,500. SMG traders 17,800. SN enterprise 19,000. 150. Seegepalli Mallegowda 18,000. Shivani and co 17,800. Shri Kalpavriksha CA 18,500. Nageshwara enterprise 18,000. Shri Ranga traders P 18,000. Shri Ranga traders Sujith 18,200. Shri Siddalinga 4. S Omchandrappa and sons 18,350.
N Basavaiah and co 18,018. Neelakantaiah traders 17,500. Niranjan Murthy and brothers 18,350. T Jogaraj brothers 18,000.
ನೋಡಿದ್ರಲ್ಲ ತಿಪಟೂರು ಕೊಬ್ಬರಿ ಮಾರ್ಕೆಟ್ನ ಹರಾಜು ಪ್ರಕ್ರಿಯೆ. Success seems to be connected with action. Successful people keep moving. They make mistakes, but they don't quit.
Namrata trading ಅಂತ ನಮ್ಮದು ಸರ್. ನಮ್ಮದು ಪ್ರಾಪರ್ ಬಂದು ಉಳಿಯಾರ್. ಇಲ್ಲಿ ಪ್ರತಿ ವೀಕ್ಲಿ 2 ಟೆಂಡರ್ ನಡೆಯುತ್ತೆ. ಒಂದು ವೀಕ್ಲಿಗೆ 2 ಟೆಂಡ್ರು, ಪ್ರತಿ ಸೋಮವಾರ ಮತ್ತು ಗುರುವಾರ. ಈ ಗುರುವಾರ 2 ದಿವಸಲೂ ಟೆಂಡರ್ ಆಗುತ್ತೆ. ಪ್ರತಿ ಅಂಗಡಿಗೂ ಟೆಂಡರ್ ಹಾಕ್ತಾರೆ ಈಗ ಹೊಸ ಸಿಸ್ಟಮ್ ಪ್ರಕಾರ. ಮತ್ತು ವಿಶ್ವದಲ್ಲೇ ಒಂದನೇ ಮಾರ್ಕೆಟ್ ಇದು, ಇಡೀ ಏಷ್ಯಾ ಖಂಡದಲ್ಲೇ ಒಂದನೇ ಮಾರ್ಕೆಟ್ ಈಗ Tiptur ಮಾರ್ಕೆಟು. ಇದೇನಪ್ಪ ಅಂದರೆ Tiptur ಮಾರ್ಕೆಟು ತಿನ್ನೋ ಕೊಬ್ಬರಿಗೆ ಶ್ರೇಷ್ಠ ಅಂತ. ಏನು ಉತ್ಪಾದನೆನೂ ರುಚಿ ಇರುತ್ತೆ, ತಿನ್ನೋಕ್ಕೋಸ್ಕರ ಇಡೀ ಆಲ್ ಇಂಡಿಯಾದಲ್ಲಿ ಎಲ್ಲ ಸ್ಟೇಷನ್ಗೂ ಹೋಗುತ್ತೆ. ಏನು ಹೆಚ್ಚು ಕಮ್ಮಿ ಪಂಜಾಬಿಂದ ಹಿಡಿದು ಕಾಶ್ಮೀರದಿಂದ ಹಿಡಿದು ಅಪ್ ಟು ನೇಪಾಳದವರೆಗೂ ಹೋಗ್ತಾ ಇದೆ.
ನೇಪಾಳದಲ್ಲಿ
ಆಮೇಲೆ ಮಹಾರಾಷ್ಟ್ರದಲ್ಲಿ ತುಂಬ ಬೇಡಿಕೆ ಇದೆ. ಈ ಮಾರ್ಕೆಟು ಒಂದು ಸುಮಾರು 100 ವರ್ಷದ ಇತಿಹಾಸ ಇದೆ ಬಿಡಿ.
ರೈತರುಗಳು ಭಾರಿ ಚಿಕ್ಕ ರೈತರು.
ಆಮೇಲೆ ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೊಬ್ಬರಿ ಉತ್ಪಾದನೆ ಇದ್ದದೇ Tiptur. ತಿಪಟೂರೇ ಮೊದಲ ಮಾರ್ಕೆಟ್. ಹೆಚ್ಚು ಕಮ್ಮಿ ಮೊದಲೆಲ್ಲ 2 ಇಯರ್ಸಿಂದ ಚೀನಾಕ್ಕೆ ಹೋಗ್ತಾ ಇತ್ತು. ಈಗ ಒಂದು ಸ್ವಲ್ಪ ಚೀನಾ ಕಡಿಮೆ ಆಗಿದೆ. ಇದು ಇಂಡಿಯಾದಲ್ಲೇ ಸಾಕಷ್ಟು ಪ್ರಾಡಕ್ಟ್ ಹೋಗ್ತಾ ಇದೆ.
ಆಮೇಲೆ ಮತ್ತೆ
ಇವತ್ತು 18,366 ರೂಪಾಯಿ ಇದೆ
18,360 ಕ್ವಿಂಟಲ್ಗೆ.
ಒಂದು ಕ್ವಿಂಟಾಲ್ಗೆ.
ನೋಡಿದ್ರಲ್ಲ ತಿಪಟೂರಿನ ಕೊಬ್ಬರಿ ಮಾರ್ಕೆಟ್. ಚೀನಾದಲ್ಲೂ ಕೂಡ ಕಲ್ಪತರು ನಾಡು Tiptur ಕೊಬ್ಬರಿಗೆ ಭಾರಿ ಡಿಮ್ಯಾಂಡ್ ಇದೆ ಅಂತ ಕೇಳಿದೀನಿ. Thank you.
ಭರವಸೆಗಳು ಬೇಕು, ನಾಳೆ ನನ್ನ ಜನ್ಮವ ನಂಬಿಕೆಗಳು ಬೇಕು, ಇಲ್ಲಿ ಈಸಬೇಕು, ಇದ್ದು ಜಯಿಸಬೇಕು.